ನಿಮ್ಮ ಕೃಷ್ಣ ಚಂಡಾಡತಿದ್ದ ಹೆಂಡ ಗೋಪ್ಯರಲ್ಲೇ, ನಿಮ್ಮ ಕೃಷ್ಣ ಚಂಡಾಡತಿದ್ದ ಹೆಂಡ ಗೋಪ್ಯರಲ್ಲೇ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ಸೀರೆ ತೊಡಗ ಮಾಡಿ ಕುಳತ ಹೋಗಿ ಗಿಡದ ಮ್ಯಾಲೆ, ಸೀರೆ ತೊಡಗ ಮಾಡಿ ಕುಳತ ಹೋಗಿ ಗಿಡದ ಮ್ಯಾಲೆ.
ಸೀರೆ ತೊಡಗ ಮಾಡೋದ್ಯಾಕ ನಿಮ್ಮ ದೇವರಲ್ಲೇ,
ಸೀರೆ ತೊಡಗ ಮಾಡುವುದ್ಯಾಕ ನಿಮ್ಮ ದೇವರಲ್ಲೇ,
ಸೀರೆ ತೊಡಗ ಮಾಡೋದ್ಯಾಕ ನಿಮ್ಮ ದೇವರಲ್ಲೇ,
ಸೀರೆ ತೊಡಗ ಮಾಡುವುದ್ಯಾಕ ನಿಮ್ಮ ದೇವರಲ್ಲೇ.
ನಿಮ್ಮ ಕೃಷ್ಣನ ಬೆಳೆಸಿ ಹೇಳಬೇಡ, ನಿಮ್ಮ ಕೃಷ್ಣನ ಬೆಳೆಸಿ ಹೇಳಬೇಡ, ಹೋಗ ಹುಚ್ಚ ಪ್ಯಾಲೆ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ಸೀರೆ ತೊಡಗ ಮಾಡಿ ಕೊಳತ ಹೋಗಿ ಗಿಡದ ಮ್ಯಾಲೆ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ಲಕ್ಷ್ಮಿ ಗುಡ ನಲದಾಡತಿದ್ದ ಅರಮಂದಿರದಲ್ಲೇ,
ಲಕ್ಷ್ಮಿ ಗೂಡ ನಲದಾಡತಿದ್ದಾರ ಮಂದಿರದಲ್ಲೇ,
ಲಕ್ಷ್ಮಿ ಗುಡ ನಲದಾಡತಿದ್ದ ಅರಮಂದಿರದಲ್ಲೇ,
ಲಕ್ಷ್ಮಿ ಗೂಡ ನಲದಾಡತಿದ್ದಾರ ಮಂದಿರದಲ್ಲೇ.
ಮನಸ ನೋಡಲಿಕ ಹೋದ ಪ್ರಭು ಮುನಿಯಾಲೆ,
ಮನಸ ನೋಡಲಾಕವಾದ ಪ್ರಭು ಮುನಿಯಾಲೆ,
ಮನಸ ನೋಡಲಿಕ ಹೋದ ಪ್ರಭು ಮುನಿಯಾಲೆ.
ಮನಸ ನೋಡಲಾಕವಾದ ಪ್ರಭು ಮುನಿಯಾಲೆ.
ಸಿಟ್ಟಿಗೇರಿ ರುಸಿ ಒದ್ದ, ಸಿಟ್ಟಿಗೇರಿ ರುಸಿ ಒದ್ದ, ಗಾಯ ತೆದಿ ಮ್ಯಾಲೆ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ನಿಮ್ಮ ಕೃಷ್ಣ ಚೆಂಡಾಡತಿದ್ದ ಹೆಂಡ ಗೋಪ್ಯರಲ್ಲೇ, ನಿಮ್ಮ ಕೃಷ್ಣ ಚೆಂಡಾಡತಿದ್ದ ಹೆಂಡ ಗೋಪ್ಯರಲ್ಲೇ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ಕೂಡುವಂತ ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ, ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ಹಾಲ್ ಮೊಸರ ಮಾರ್ತಿದ್ರ ಗೋಪ್ಯರ ಗೋಕುಲದಲ್ಲೇ,
ಹಾಲು ಮೊಸರ ಮಾರ್ತಿರ ಗೋಪ್ಯಾರ ಗೋಕುಲದಲ್ಲೇ.
ಹಾಲ್ ಮೊಸರ ಮಾರ್ತಿದ್ರ ಗೋಪ್ಯಾರ ಗೋಕುಲದಲ್ಲೇ.
ಹಾಲು ಮೊಸರ ಮಾರ್ತಿರ ಗೋಪ್ಯಾರ ಗೋಕುಲದಲ್ಲೇ.
ನಿಮ್ಮ ಕೃಷ್ಣ ತಿರುಗಾಡತಿದ್ದ ಅದ ಊರಲ್ಲೇ.
ನಿಮ್ಮ ಕೃಷ್ಣ ತಿರುಗಾಡತಿದ್ದ ಊರಲ್ಲೇ.
ನಿಮ್ಮ ಕೃಷ್ಣ ತಿರುಗಾಡತಿದ್ದ ಅದ ಊರಲ್ಲೇ.
ನಿಮ್ಮ ಕೃಷ್ಣ ತಿರುಗಾಡತಿದ್ದ ಊರಲ್ಲೇ.
ಹಾಲ್ ಮೊಸರ ತುಡಗ ಮಾಡಿದ, ಹಾಲ್ ಮೊಸರ ತುಡಗ ಮಾಡಿದ ಬಡದಾರ ಬಾಯಿ ಮ್ಯಾಲೆ. ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ. ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ಸೇರಿ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ. ಸೇರಿ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ಹಿರಪಡ ಸಾಲಿಗೂರ ಹಿರಿವಳಿ ದಂಡೇಲೆ.
ಹಿರೇಪಡ ಸಾಲಿಗೂರ ಹಿರಿವಳಿದಂಡಿಯ ಮ್ಯಾಲೆ.
ಹಿರಪಡ ಸಾಲಿಗೂರ ಹಿರಿವಳಿ ದಂಡೇಲೆ.
ಹಿರೇಪಡ ಸಾಲಿಗೂರ ಹಿರಿವಳಿದಂಡಿಯ ಮೇಲೆ.
ಖ್ಯಾಲ ಮಾಡಿ ಹೇಳಿದಾರ ನಮ್ಮ ವಸ್ತಾದರ.
ಖ್ಯಾಲ ಮಾಡಿ ಹೇಳಿದಾರ ನಮ್ಮ ವಸ್ತಾರ.
ಖ್ಯಾಲ ಮಾಡಿ ಹೇಳಿದಾರ ನಮ್ಮ ವಸ್ತಾದರ.
ಖ್ಯಾಲ ಮಾಡಿ ಹೇಳಿದಾರ ನಮ್ಮ ವಸ್ತಾರ.
ಆದಿಶಕ್ತಿ ಚಂದ್ರವ ತಾಯಿ, ಆದಿಶಕ್ತಿ ಚಂದ್ರವ ತಾಯಿ ನೆಣದಾಳವರಲ್ಲೇ. ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ. ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ಸೇರಿ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ. ಸೇರಿ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ನಿಮ್ಮ ಕೃಷ್ಣ ಚಂಡಾಡತಿದ್ದ ಹೆಂಡ ಗೋಪ್ಯರಲ್ಲೇ. ನಿಮ್ಮ ಕೃಷ್ಣ ಚಂಡಾಡತಿದ್ದ ಹೆಂಡ ಗೋಪ್ಯರಲ್ಲೇ. ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ. ಸೀರೆ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.
ಸೇರಿ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ. ಸೇರಿ ತೊಡಗ ಮಾಡಿ ಕುಳಿತ ಹೋಗಿ ಗಿಡದ ಮ್ಯಾಲೆ.